ನೋಡಿ ಫ್ರೆಂಡ್ಸ್, ಇದು ಭಟ್ಕಳ ತಾಲೂಕಿನ ಸೋಡಿಗೆದ್ದೆ ಸಮುದ್ರ ಕಿನಾರೆ. ನೋಡಿ ಎಷ್ಟು ಸುಂದರವಾಗಿದೆ ಇದು. ಭಟ್ಕಳ ತಾಲೂಕು ಅಂದರೆ ಕರ್ನಾಟಕ, ಉತ್ತರ ಕನ್ನಡ ಜಿಲ್ಲೆ ಭಟ್ಕಳ ತಾಲೂಕು. ಉತ್ತರ ಕನ್ನಡ ಜಿಲ್ಲೆಯ ಕೊನೆಯ ತಾಲೂಕು ಇದು ಭಟ್ಕಳ ತಾಲೂಕು. ಭಟ್ಕಳ ತಾಲೂಕು ಬಿಟ್ಟರೆ ನಿಮಗೆ ಬೈಂದೂರು ಸಿಗುತ್ತೆ, ನಂತರ ಕುಂದಾಪುರ, ಉಡುಪಿ, ಈ ಥರ. ಇದು ಭಟ್ಕಳ ತಾಲೂಕು. ನೋಡಿ, ಇದೊಂದು ಸಮುದ್ರ ಕಿನಾರೆ. ನೋಡಿ, ಒಂದು ಹಸಿರಿನ ವಾತಾವರಣದ ಮಧ್ಯೆನೇ ಒಂದು ಸಮುದ್ರ ಕಿರಾಣೆಯ ಕಿನಾರದ ಒಂದು ಸುಂದರವಾದ ದೃಶ್ಯಗಳನ್ನು ನೋಡಿ ಹೇಗಿದೆ ಅಂತ. ಒಂದು ಇದೆಲ್ಲ ಒಂಥರ ಸೈಲೆಂಟ್ ಬೀಚ್ಗಳು. ಇಲ್ಲಿ ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲ, ಯಾವುದೇ ವಿದೇಶಿ ಪ್ರವಾಸಿಗರು ಈ ಬೀಚಿಗೆ ಬರ್ತಾ ಇಲ್ಲ, ಬರಲ್ಲ. ಇದೊಂಥರ ಸೈಲೆಂಟ್ ಬೀಚ್ ಅಂತಲೇ ಹೇಳ್ಬೋದು. ಇದು ಪ್ರವಾಸೋದ್ಯಮಕ್ಕೂ ಸರ್ಕಾರನಷ್ಟು ಒತ್ತು ಕೊಟ್ಟಿಲ್ಲ. ಇದು ಸೋಡಿಗೆದ್ದೆ, ಸೋಡಿಗೆದ್ದೆಯ ಸಮುದ್ರ ಕಿನಾರೆ. ಇದು ಸೋಡಿಗೆದ್ದೆ ದೇವಸ್ಥಾನದಿಂದ ತುಂಬ ಹತ್ತಿರದಲ್ಲಿದೆ, ವಾಕ್ಯಬಲ್ ಇದು. ಈ ಬೀಚಿಗೆ ಯಾವಾಗಲೂ ಬರ್ಬೋದು ನೀವು ಸೋಡಿಗೆದ್ದೆ ಬಂದಾಗ. ಈ ಬೀಚ್ ತುಂಬ ಚೆನ್ನಾಗಿದೆ, ಸೈಲೆಂಟ್ ಆಗಿದೆ. ನೀವು ಇಲ್ಲಿ ಬಂದು ಸೈಲೆಂಟಾಗಿ ಬೀಚ್ನ ಸೌಂದರ್ಯವನ್ನು ಸವಿಬೋದು. ಸಮುದ್ರ ಕಿನಾರೆಗಳು ನೋಡಿ, ತೆಂಗಿನ ಮರಗಳು, ಸುತ್ತ ತೆಂಗಿನ ಮರ ಇದೆ, ತೆಂಗಿನ ತೋಟ ಇದೆ. ಸೌಂದರ್ಯದ ಇದು ಭಟ್ಕಳದಿಂದ ಆರಿಂದ ಏಳು ಕಿಲೋಮೀಟರ್ ಆಗ್ಬೋದು ಭಟ್ಕಳ ಕೇಂದ್ರ ಸ್ಥಾನದಿಂದ. ನೋಡಿ, ಇನ್ನು ಸುತ್ತ ಮುತ್ತ ವಾತಾವರಣ ತುಂಬ ಸೈಲೆಂಟ್ ಆಗಿದೆ ಇದೆ ನೋಡಿ. ಇದು ಸೋಡಿಗೆದ್ದೆ ಪ್ರದೇಶದ ಸಮುದ್ರ ಕಿನಾರೆ. ಕರ್ನಾಟಕ ತುಂಬ ಒಂದು ದೊಡ್ಡ ಸಮುದ್ರ ಕಿನಾರೆನ ಹೊಂದಿದೆ. ಆದರೆ ಸಮುದ್ರ ಕಿನಾರೆ ಪ್ರವಾಸೋದ್ಯಮದಲ್ಲಿ ಅಷ್ಟೇನು ಇವರು ಪ್ರಗತಿ ಸಾಧಿಸಲಿಲ್ಲ. ಈಗ ಬರೀ ಸಮುದ್ರ ಕಿನಾರೆನೇ ಹೊಂದಿದಂಥ ಮಾಲ್ಡೀವ್ಸು, ಮಾರಿಷಸ್ಗಳು ಬರೀ ಸಮುದ್ರ ಕಿನಾರೆಯ ಪ್ರವಾಸೋದ್ಯಮ ಅಥವಾ ಬೀಚ್ ಪ್ರವಾಸೋದ್ಯಮದ ಮೂಲಕನೇ ವರ್ಷಕ್ಕೆ ಸಾವಿರಾರು ಕೋಟಿ ಆದಾಯ ಗಳಿಸ್ತಾ ಇದ್ದಾರೆ. ಆದರೆ ಕರ್ನಾಟಕ ಅಷ್ಟು ಪ್ರವಾಸೋದ್ಯಮಕ್ಕೆ ಅಷ್ಟು ಉತ್ತೇಜನ ಕೊಟ್ಟಿಲ್ಲ. ಇಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಿಮಗೆ ಮುರುಡೇಶ್ವರ ಸಮುದ್ರ ಕಿನಾರೆಗೆ ಸ್ವಲ್ಪ ತುಂಬ ಜನ ಬರ್ತಾ ಇದ್ದಾರೆ, ನಂತರ ಗೋಕರ್ಣಕ್ಕೆ ಬರ್ತಾ ಇದ್ದಾರೆ, ಕಾರವಾರ ಬರ್ತಾ ಇದ್ದಾರೆ. ನಂತರ ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳದಲ್ಲೇ ಬರುತ್ತೆ ಮುರುಡೇಶ್ವರ. ಇಲ್ಲೂ ನೋಡಿ, ಇದು ಭಟ್ಕಳ ಕನ್ನಡ ಭಟ್ಕಳದಲ್ಲೇ ಬರುತ್ತೆ ಇದು ಸೋಡಿಗೆದ್ದೆ ಅಂತ. ಅಲ್ಲೂ ಒಂದು ಸುಂದರವಾದ ಕಡಲ ಕಿನಾರೆ ಇದೆ. ಇಲ್ಲೂ ಬಂದು ಪ್ರವಾಸಿಗರು ಎಂಜಾಯ್ ಮಾಡ್ಬೋದು. ಆದರೆ ಅದಕ್ಕಷ್ಟು ಪ್ರಚಾರನೂ ಸಿಕ್ಕಿಲ್ಲ, ಸರ್ಕಾರದಿಂದ ಉತ್ತೇಜನ ಸಿಕ್ಕಿಲ್ಲ, ಒಂದು ಮಾರ್ಗದರ್ಶನ ಇಲ್ಲ. ಇಲ್ಲಿ ಪ್ರವಾಸದಲ್ಲಿ ಏನೇನು ನೋಡಬೇಕು ಅನ್ನೋದು ಸರ್ಕಾರದ ಕಡೆಯಿಂದಲೂ ತುಂಬ ಲ್ಯಾಪ್ಸ್ ಆಗಿದೆ. ಪ್ರವಾಸೋದ್ಯಮ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತಾರೆ, ಆದರೆ ಅಭಿವೃದ್ಧಿ ಮಾಡೋ ದುಡ್ಡೆಲ್ಲ ಅಧಿಕಾರಿಗಳ ಜೇಬು ಸೇರ್ತಾ ಇದೆ. ನೋಡಿ, ಒಂದು ಸುಂದರ ಕಡಲ ಕಿನಾರೆ ಹೇಗಿದೆ ಅಂತ ನೋಡಿ, ಅಲೆಗಳು ಈಗ ಮಾನ್ಸೂನ್ ಆರಂಭವಾಗುವ ಕಾಲಘಟ್ಟದಲ್ಲಿದೆ ಇದು. ಮುಂಗಾರು ಮಳೆ ಇನ್ನು ಕೆಲವೇ ದಿನಗಳಲ್ಲಿ ಬರುತ್ತೆ. ಈಗ ಮೇ ಇಪ್ಪತ್ತಾರು ಇಪ್ಪ ಇಪ್ಪತ್ತಾರನೇ ತಾರೀಕು ಅಂದರೆ ಜೂನ್ ಮೊದಲ ವಾರದಲ್ಲಿ ಮಾನ್ಸೂನ್ ಮುಂಗಾರು ಪ್ರವೇಶ ಮಾಡುತ್ತೆ ಭಾಗದಲ್ಲಿ. ಆ ಭಾಗ ಇನ್ನೂ ಚೆನ್ನಾಗಿರುತ್ತೆ. ಸೋಡಿಗೆದ್ದೆ ಸಮುದ್ರ ಕಿನಾರೆ ಹೇಗನ್ಸುತ್ತೆ? ಸಮುದ್ರ ಕಿನಾರೆ ಬಗ್ಗೆ ನಿಮಗೆ?
ಇದು ತುಂಬಾ ಚೆನ್ನಾಗಿದೆ ಮಂಜುನಾಥ್ನವ್ರೆ. ಇದು ಯಾಕಂದ್ರೆ ಇದು ಬಹಳ ವರ್ಷದಿಂದ ಇದ ಇದು ಆ ಸೋಡಿಗದ್ದೆ ಬಹಳ ಜನರ ನಾಡು ಇದು. ಇದು ಆ, ಇಲ್ಲಿ ಒಂದು ಪೂಲ್ ಮಾಡಿದ್ದಾರೆ ಸದ್ಯ, ತುಂಬಾ ಚೆನ್ನಾಗಿ ನೋಡ್ತಾ ಇದೆ. ಆಮೇಲೆ ಜನರಿಗೆ ಅನುಕೂಲ ಆಗಿದೆ. ಅದ್ರ ಮಧ್ಯದಲ್ಲಿ ಇಲ್ಲಿ ಪ್ರವಾಸಿ ತಾಣ, ಇಲ್ಲಿ ಇಲ್ಲಿ ತುಂಬಾ ಜನ ಬರ್ತಾ ಹೋಗ್ತಾ ಇರ್ತಾರೆ. ಮತ್ತೆ ಇಲ್ಲಿ ಸದ್ಯದಲ್ಲಿ ಏನೋ ಆ, ಸುಮಾರು ಇಲ್ಲಿ ಬಂದರ್ ಮಾಡ್ತಾರಂತ, ಇಲ್ಲಿ ಮೀನುಗಾರಿಕೆ ಬಂದರ್ ಮಾಡ್ತಾರಂತ ಇಲ್ಲಿ ಪ್ರೊಸೋ ಪ್ರೊಸೆಸಲ್ ಹೋಗಿದೆ.
ಅಂದರೆ ಮೀನುಗಾರಿಕೆ ಬಂದ
ಆ ತುಂಬಾ ಚೆನ್ನಾಗಿದೆ ಮಂಜು ಅವರೇ ಇದು.
ಅದಕ್ಕೆ ರಾಜ್ಯ ಸರ್ಕಾರ ಇನ್ನಷ್ಟು ಡೆವಲಪ್ ಮಾಡ್ಬೋದಾಗಿತ್ತಲ್ಲ ಇದು.
ಡೆವಲಪ್ ಮಾಡ್ಬೋದಾಗಿತ್ತು, ಆದ್ರೆ ಮ- ಯಾವಾಗ ಮಾಡ್ತಾರಂತ ಗೊತ್ತಿಲ್ಲ.
ಅಂದರೆ ಈಗ ಮುರುಡೇಶ್ವರ ಬೀಚು, ಗೋಕರ್ಣ ಬೀಚು ತುಂಬ ಇಂಪ್ರೂವ್ ಆಗಿದೆ, ಆ ಥರ ಮೆಟ್ರಲ್ಲಿ ಇದಾಗಿಲ್ಲ ಅಂತ.
ಹಾ, ಎಲ್ಲ ಬೀಚು ಬಹಳ ಇಂಪ್ರೂವ್ ಆಗಿದೆ. ಮುರುಡೇಶ್ವರ, ಈ ಕಡೆ ಗೋಕರ್ಣ, ಆಮೇಲೆ ಇಲ್ಲಿ ಇಲ್ಲೂ ಬಂದರು ತುಂಬಾ ಇಂಪ್ರೂವ್ ಮಾಡ್ಬೋದು, ಆ ರೀತಿ ಇದೆ.
ಗೋಕರ್ಣ
ತುಂಬಾ ಇಲ್ಲಿ ಮ- ಮಳೆಗಾಲದ ಟೈಮ್ದಲ್ಲಿ ತುಂಬಾ ಕಷ್ಟ ಆಗುತ್ತೆ ಇಲ್ಲಿ. ಯಾಕಂದ್ರೆ ಮಳೆಗಾಲದಲ್ಲಿ ಇಲ್ಲಿ ತೆರೆ ಬಂದು ಇಲ್ಲಿ ಜನರಿಗೆ ತುಂಬಾ ತೊಂದರೆ ಕೊಡುತ್ತೆ.
ತುಂಬ ಕಡಲುಗಳು ಬರ್ತವೆ,
ಅದರಲ್ಲೇ ದೋಣಿಯವರು, ಸಣ್ಣ ಸಣ್ಣ ದೋಣಿಯವರು ಹೋಗ್ತಾ ಇರ್ತಾರೆ. ಆ ಹಾ ಕಡಲ ಕೊರತೆ ಇರುತ್ತೆ.
ಕಡಲ್ ಕೊರತೆನೂ ತುಂಬ ಆಗುತ್ತೆ ಇರಬೇಕು ಈ ಭಾಗದಲ್ಲಿ. ಕಡಲ್ ಕೊರತೆ ಈಗ ಮಳೆಗಾಲದಲ್ಲಿ ಮಾನ್ಸೂನು ಮುಂಗಾರು ಟೈಮಲ್ಲಿ ಕಡಲ್ ಕೊರತೆನೂ ಆಗುತ್ತೆ.
ಕಡಲ ಕೊರತೆ ತುಂಬಾ ಚೆನ್ನಾಗಿ ಆಗುತ್ತೆ.
ಅಂದರೆ ಮನೆಗಳ ತನಕನೂ ನೀರು ಬರುತ್ತೆ ಹೆಚ್ಚಾಗಿ. ತುಂಬ ರಿಸ್ಕ್ ಇದೆ ಅಲ್ಲ ಆ ಥರನೂ ಇಲ್ಲಿ ಮನೆ ಇದ್ದವ್ರಿಗೆ.
ಇಲ್ಲಿ ನೋಡಿ, ಈ ಮನೆ ಈ ಮನೆ ಸಮುದ್ರ ಇದ್ರಲ್ಲಿದೆ.
ಇದೊಂಥರ ಆಳ ಸಮುದ್ರ
ಈ ಮನೆ ನೀರಿನ ಪಕ್ಕದಲ್ಲಿದೆ.
ನೋಡಿ, ಸಮುದ್ರ ಪಕ್ಕನೇ ಮನೆ ಇದೆ.
ತೆರೆ ಬಂದ್ರೆ ಅವ್ರ ಮನೆಯಲ್ಲೇ ಹೋಗುತ್ತೆ ಸೀದಾ. ಅಲ್ಲಿ ನೋಡಿ, ಆ ಕಡೆ ಸ್ವಲ್ಪ ಕೆಳಗೆ ತಕೊಳ್ಬೋದು ಪಕ್ಕದಲ್ಲಿ.
ಹಾಂ, ಹೌದು ಹೌದು. ತುಂಬ ಧನ್ಯವಾದಗಳು ಶಂಕರ್.